ಹೇಗೆ ಆಚರಣೆ ಮಾಡಬೇಕು ಅಂತ ಮಾತಾಡ್ತೀರಿ ಸಭೆನಲ್ಲಿ ಏನ್ ಮಾತಾಡ್ತೀರಾ ಸರ್ ದಸರಾ ಆಚರಣೆ ಬಗ್ಗೆ?
ಹಾಂ, ಇದನ್ನೇ ಮಾತಾಡ್ತೀನಿ, ಇದನ್ನೇ ಕೊಡ್ತೀನಿ, ಸರ್ಕ್ಯುಲೇಟ್ ಮಾಡ್ತೀನಿ ಇವತ್ತು ಅವತ್ತು. ಹ್ಞೂ ಮಾಡ್ದು ಏನಂದರೆ ಆ ಅವನ ವಿಶ್ವನಾಥ್ನೇನ್ರೇ, ಏ ನಂಗೆ ಬಿಡ್ರೆ ಇಷ್ಟೇ. ಯಾವ್ದಾದ್ರು ಸೀರಿಯಸ್ ಅಂತ ತಗೊಂಡಿದ್ದೇನ್ರಿ ಸಿದ್ದರಾಮಯ್ಯ? ಯಾವುದಕ್ಕೋ ಯಾವುದೋ ತೋರಿಸ್ಬಿಡ್ತಾನೆ ಬಿಟ್ಕೊಂಡು, ಅದು ಸಂಬಂಧನೇ ಇಲ್ಲ ಒಂದಕ್ಕೊಂದಕ್ಕೆ. ನೀವು ಯಾವುದೋ ಪ್ರಶ್ನೆ ಕೇಳಿದ್ರೆ ಅವು ಯಾರೋ ಬಿ ಜೆ ಪಿಯವರು ಯಾವತ್ತೋ ದುಡ್ಡು ಇಸ್ಕೊಂಡಿದ್ದು ಹೇಳ್ತಾನೆ ಅವನು. ಏ ಬಿ ಜೆ ಪಿ ಹಿಂಗೆ ರೀ, ಎಲ್ಲ ಬರೀ ಕಳ್ಳರು ಅಂದ್ಬಿಡೋದು. ನೀನೇ ಕಳ್ಳ, ಬಿ ಜೆ ಪಿಯವ್ರು ಕಳ್ಳರು ಅಂತೀಯ ನೀನು. ಥೋ, ಏನು ರಾಜ್ಯ ಏನ್ರಿ ಇದು? ಏನೋ ಜ ಆ
ಸರ್, ಅರಮನೆ ವಿಚಾರದಲ್ಲಿ ಸರ್ ಅರಮನೆ ವಿಚಾರದಲ್ಲಿ ಸರ್ಕಾರ ಏನ್ ತೀರ್ಮಾನಗಳು ತಗೋಬೇಕು ಸರ್ ನಿಮ್ಮ ಪ್ರಕಾರ?
ತಗೋಬೇಕು ತೀರ್ಮಾನ. ಅರಮನೆಯವರು ಅರಮನೆಯವರು ಚೀಫ್ ಸೆಕ್ರೆಟರಿನೇ ಆಡಳಿತ ಮಂಡಳಿ ಅಧ್ಯಕ್ಷರು. ಏನು ಗೊತ್ತಿಲ್ಲ ಅವ್ರಿಗೆ. ಅವನು ಯಾವನು ಅವನೆಲ್ಲ ಹೇಳಿದ್ನಲ್ಲ ಅವನು ಅವನು ಎಲ್ಲರ ಮನೆಗೂ ಬೆಳ್ಳಿ ತಟ್ಟೆ ಚಿನ್ನದ ತಟ್ಟೆ ಎಲ್ಲ ತಗೊಂಡೋಗಿ ಕೊಡ್ತಾನೆ. ಎಲ್ಲರ ಮನೆಗೂ ತೊಗೊಂಡೋಗಿ ಕೊಡ್ತಾನೆ. ಏನು ಬೇಕು ಮೈ ಅಲ್ಲ ರೀ, ಅಯ್ಯೋ ಎಷ್ಟು ದುಡ್ಡು ಬರುತ್ತೆ ರೀ. ನಾನು ಹೇಳಿದ್ನಲ್ಲ ನೂರಿಪ್ಪತ್ತೈದು ರೂಪಾಯಿ. ಎಷ್ಟು ಜನ ಬರ್ತಾರೆ ನಿಮ್ಗೆ ರಜದ ದಿನಗಳಲ್ಲಿ, ಯಾವುದು ಲೆಕ್ಕ ಇಲ್ಲ. ಹೋಲಿ ಅದು ಯಾತ್ರೆಯಲ್ಲಿ ಕೊಡ್ತಾನೆ, ಅದೂ ಇಲ್ಲ, ಸುಮ್ಮನೆ ಹಿಂಗೆ ಕೊಡೋದು. ಯಾವ ಲೆಕ್ಕ ಪಕ್ಕ ಎಂಥದ್ದು ಇಲ್ಲ. ಎಲ್ಲಿ where the chief secretary himself is the administrative officer of palace, working president, D C, deputy commissioner. ಯಾರಿಗೇನಾಗಬೇಕಂತೆ D ಸಿಗೆ? ಯಾವುದೋ ಊರವ್ನು ಡಿ ಸಿ ಇಲ್ಲಿ ಕೂರ್ತಾರೆ, ಅವ್ನಿಗೆ ಅರಮನೆ ಬದುಕಿದ್ರೆ ಎಷ್ಟು, ಸತ್ರೆ ಎಷ್ಟು, ಹೋದ್ರೆ ಎಷ್ಟು. ಈಗೇನಾಗಿದೆ, I A S I P ಯಾವುದೋ ರಾಜ್ಯದವರು, ಅವ್ರಿಗೇನಿದೆ ಕರ್ನಾಟಕ ಬದುಕಬೇಕು ಅಂತ ಏನೂ ಇಲ್ಲ ಅವ್ರಿಗೆ. ಬಂದ ಯಾವನೋ ಲೂಟಿ ಹೊಡೆದ ಹೋದ ಅಂತ ಕಡೆ. ಹಾಂ, it's all sincerity and integrity of the officers. ಎಲ್ಲಿದೆ ಗೊತ್ತು? ಹಾಂ, ಇನ್ನೇನು ಸರ್ ಸಮಾಚಾರ? ಹಾಂ, ಕಾಪಿ ಕುಡಿಸಿದಪ್ಪ ಎಲ್ಲರಿಗೂ ನಟರಾಜು. ಹಾಂ ಹಾಂ, ಏನೋ ಏನೋ ಗೊತ್ತಿರೋದು ಹೇಳಿದ್ರು ನೋಡ್ರಪ್ಪ ಹೆಂಗೆ ಅಂತ.
ಹಂಗಲ್ಲ ಸರ್, ಈಗ ಸಾಹೇಬ್ರೆ, ಈಗ ನೀವು ಪ್ರೆಸ್ ಮೀಟ್ ಮಾಡ್ತೀರಿ, ನೀವು ಟೀಕೆ ಮಾಡ್ತೀರಿ, ಎಲ್ಲ ಮಾಡ್ತೀರಿ.
ಹೌದು.
ಜನರಿಗಲ್ಲೇ ಒಂದು ಪ್ರತಿಭಟನಾ ಮನೋಭಾವ ಕುಂದುತ್ತಾ ಇದೆ ಅನ್ಸಲ್ವಾ?
ಹಾಂ,
ಜನರಲ್ಲೇನೆ ಒಂದು ಪ್ರತಿಭಟನಾ ಮನೋಭಾವ ಅದು ಇಲ್ಲ.
ಇಲ್ಲ ಇಲ್ಲ
ಯಾಕೆ ಇವಾಗ ನೀವೇನ್ ಮಾಡಿದ್ರಿ, ಏನ್ ಪ್ರಯೋಜನ?
ಅಲ್ಲ, ಈಗ ನಾವು ನಿಮ್ಮ ಮೂಲಕ ಆದ್ರೂ ಸ್ವಲ್ಪ ಜನಕ್ಕೆ ಗೊತ್ತಾಗಲಿ ಅಲ್ಲ, ನಿಮ್ಮ ಮೂಲಕ ಆದರೂ, because ತಾವು ಜನತಂತ್ರ ವ್ಯವಸ್ಥೆಯ ಮೂರನೇ ಪಾದ ನೀವು, ನಿಮ್ಮ ಮೂಲಕ ಆದ್ರೂ ಒಂದಷ್ಟು ಜನಕ್ಕೆ ಗೊತ್ತಾಗ್ಲಪ್ಪ ಅಂತ ಅಷ್ಟೇ. ಇನ್ನೇನು ಮಾಡೋದು?
ಜನ ಗ್ಯಾರಂಟಿ ಇದಾಗಿದಾರ ಅಂತ ಗ್ಯಾರಂಟಿ ಕೊಡ್ತಾವ್ರೆ, ಹಂಗಾಗಿ ಜನ ಧ್ವನಿ ಎತ್ತುತ್ತಾ ಇಲ್ವಾ ಅಂತ.
ಆ ಯಾವ ಗ್ಯಾರಂಟಿ ರೀ? ಎಲ್ಲ ರೀ ಪುಕ್ಸಾಟಿ ಕೊಟ್ಟು ಅಲ್ಲಿ ಇಲ್ಲಿ ಎಲ್ಲನೂ ಹೈಕ್ ಮಾಡಿಬಿಟ್ರಲ್ಲ. ಸಾರಾಯಿ ದುಡ್ಡು ಜಾಸ್ತಿ ಆಯಿತು, ಪವರ್ ರೇಟ್ ಜಾಸ್ತಿ ಆಯಿತು. ಅಯ್ಯೋ ದೇವ, ಮೂವತ್ತು ರೂಪಾಯಿನಲ್ಲಿ ಮೂ ಇಪ್ಪತ್ತು ಸಾವಿರ ರೂಪಾಯಿನಲ್ಲಿ ಮುಗಿದೋಯ್ತಾ ಇತ್ತು ರೀ ತರ್ಟಿ ಫಾರ್ಟಿ ಸೈಟ್ಗೆ ರಿಜಿಸ್ಟ್ರೇಷನ್ನು. ಇವತ್ತು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಕೊಡ್ಬೇಕು. ಯಾರು ಏನು ಬುದ್ಧಿಗೇಡಿಗಳು ಯಾವ ಅವ್ನು ಎಮ್ ಎಲ್ ಎಗಳು ಏನು ಮಾಡ್ತಾರೆ ರೀ? ಸದ್ಯ ಯಾರೋ ಒಂದು ಮೂರು ನಾಲ್ಕು ಜನ ಗಂಡಸರು ಅಂತ ಈಚೆ ಬಂದವ್ರೆ, ಪ್ರಶ್ನೆ ಮಾಡ್ತಾವ್ರೆ. ಗಂಡಸು ಎಮ್ ಎಲ್ ಎಗಳು ಯಾರೋ ಮೂರು ನಾಲ್ಕು ಜನ ಸಿದ್ದರಾಮಯ್ಯನ ಪ್ರಶ್ನೆ ಮಾಡ್ತಾರೆ. ಇಷ್ಟು ದಿವಸ ಗಂಡಸ್ನೇ ಯಾರು ಕಾಣಲಿಲ್ಲಪ್ಪ ಎಮ್ ಎಲ್ ಎಗಳಲ್ಲಿ. ಎಮ್ ಎಲ್ ಎಗಳು ಮಾತಾಡ್ಬೇಕ್ರ ಅದನ್ನ ಎಲ್ಲ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಕಡೆಗೆ.
ಯಾಕೆ ಎದುರಿಸ್ತಾರೆ ಸರ್ ಎಮ್ ಎಲ್ ಎಗಳು?
ಆ
ಎಮ್ ಎಲ್ ಎಗಳು ಯಾಕೆ ಎದುರ್ತಾವ್ರೆ?
ಎಮ್ ಎಲ್ ಎಗಳು ನಾಳೆ ನನಗೆ ಮಂತ್ರಿ ಗಿಂತ್ರಿ ಕೊಟ್ಟನೋ ಇಲ್ವೋ, ಈಗಿರೋ ಮಂತ್ರಿಗಳು ಇದಿಲ್ವೋ ಇಲ್ವೋ, ಹಂಗೆ ಕತೆ.
ಸರ್, ಇವಾಗ ಇದು what ನೆಕ್ಸ್ಟ್ ಸರ್?
ಆ ಏನ್ರಿ
ಇದಾದ್ಮೇಲೆ ಏನ್ ಮಾಡ್ತೀರಾ ಸರ್? ಇವಾಗ ಪ್ಯಾಲೇಸ್ ಬಗ್ಗೆ ಅಲಿಗೇಷನ್ ಮಾಡಿದ್ದೀರಾ, ಸೊ what next?
ಆ
ಈಗ ಪ್ಯಾಲೇಸ್ ಬಗ್ಗೆ ಅಲಿಗೇಷನ್ ಆಗಿದೆಯಲ್ಲ ಸರ್, ನೀವು ಅಲಿಗೇಷನ್ ಮಾಡಿದ್ದೀರಾ, ಸೊ what next sir?
ಏನು
ಪ್ಯಾಲೇಸ್ ಸರ್, ಪ್ಯಾಲೇಸ್ ಬಗ್ಗೆ ಅಲಿಗೇಷನ್ ಮಾಡಿದ್ದೀರಾ, what next ಅಂತ ಕೇಳ್ತಾ ಇದ್ದಾರೆ ಸರ್.
ಅಲ್ಲ, what next ಅಂತ ನೀವು ಹೇಳ್ಬೇಕು ನೋಡಿ ಸರ್.
ಇಲ್ಲ, ನೆಕ್ಸ್ಟ್ ಫರ್ದರ್ ಬೇರೆ ಏನಾದ್ರು ಸ್ಟೆಪ್ ಆಗ್ಬೇಕು ಅಂತಿದ್ದೀರಾ?
ನಾವು ಸರ್ಕಾರಕ್ಕೆ ವಿಚಾರ ತಿಳಿಸ್ತಾ ಇದ್ವಿ ತಮ್ಮ ಮೂಲಕ. ನಾವು ಕೂಡ ಇದನ್ನು ಸರ್ಕ್ಯುಲೇಟ್ ಮಾಡಿಸ್ತೀವಿ. ತಗೊಳ್ಳೋದು ಅವ್ರು ತಾನೆ. What next ಅಂತ ನನ್ನೇ ಕೇಳಿದ್ರೆ ನಾನೇನು ಹೇಳಿ?
ಇಲ್ಲ, ಮುಂದೆ ಫರ್ದರ್ ಏನಾದ್ರೆ ನೀವು
No, this not the question posed by by a media. No, ನಾನು ಏನು ಹೇಳ್ತಾ ಇದ್ದೀನಿ ಇದನ್ನು ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀನಿ. Let the government take decision. ಇದ್ರ ಬಗ್ಗೆ ಅರಮನೆ ಉಳಿಬೇಕಾ ಬೇಡ, ಆಗದವರು ಮಹಾರಾಜರಿಗೆ ವಾಪಸ್ ಕೊಟ್ಬಿಡ್ರಿ.
if government fails allegation,
ಯಾರೋ ಒಂದು ಮೂರು ಜನ ತಿನ್ನಕ್ಕೆ ಯಾಕೆ ಇಟ್ಟಿದ್ದೀರಾ ಇದನ್ನ? ಹಾಂ, ಏನು sir?
if government failed, what next? ಅದೇ ಅದನ್ನ ಕೇಳ್ತಾರ ಸರ್ ನಿಮ್ಗೆ.
ಹಾಂ,
ಗೌರ್ಮೆಂಟ್ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನೀವು ಏನ್ ಮಾಡ ಮುಂದೆ ಏನ್ ಮಾಡ್ಬೇಕು ಅಂತಿದ್ದೀರಾ?
ಗೌರ್ಮೆಂಟ್ ಆ್ಯಕ್ಷನ್ ತಗೊಳ್ಳದೆ ಇದ್ದಾಗ ನೋಡೋಣ, ತಿರ್ಗಿ ನಿಮ್ಮನ್ನೇ ಕರೆದು ಮಾತಾಡ್ತೀನಿ. This not the fair question sir, this not the fair question by a media.
ಇಲ್ಲ, ಅಲಿಗೇಷನ್ ಮಾಡ್ತಾರೆ
ಏನು ಮಾಡ್ತೀರಾ ನೀವು ತಗೊಳ್ಳೋರು? ನಾವೇನು ಮಾಡೋಣ?
ಇಲ್ಲ, ಹೋರಾಟ ಮುಂದೆ ಆ ತರ ಸರ್, ಮಾಡ್ಬಿಡೋದಲ್ಲ.
ಯಾವ ಹೋರಾಟ ರೀ? ಹೋರಾಟಕ್ಕೆ ಜನ ಬರ್ಬೇಕಲ್ರಿ. ಅಲ್ಲಪ್ಪ, ಇರೋ ವಿಚಾರ ಎಲ್ಲರಿಗೂ. ಹೋರಾಟಕ್ಕೆ ಜನ ಬರ್ಬೇಕಲ್ಲ. ಯಾವ ಜನ ಬಂದರು ಹೋರಾಟಕ್ಕೆ? ಬರೋದಿಲ್ಲ, ಹೋಯ್ತವಲ್ಲ ಚಳುವಳಿ.
Is a fair question.
ನೋಡಿ, ನಾನು ಮೊನ್ನೆನೂ ಕೂಡ ಇವ್ರನ್ನ ಭೇಟಿ ಮಾಡಿ, ಯಾರನ್ನ, higher education minister Parameshwar Paramesh, ನಾನು ನೀನು ಸ್ನೇಹಿತರು. ಯಾವುದೋ ಕಾರಣಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಕಾಲೇಜ್ಗಳಲ್ಲಿ ಎಲೆಕ್ಷನ್ ಬ್ಯಾನ್ ಮಾಡಿಬಿಟ್ರು. ನಾವೆಲ್ಲ ಎಲೆಕ್ಷನಲ್ಲಿ ಗೆದ್ದು ಬರ್ತಾ ಇದ್ದೋ ಕಾಲೇಜಲ್ಲಿ, ಕಾಲೇಜ್ ಯೂನಿಯನ್ ಅಲ್ಲಿ ಗೆದ್ದು ಬಂದು ನಮಗೆ ಎಲೆಕ್ಷನ್ ಅಂದರೆ ಏನು ಅರ್ಥ ಆಗ್ತಾ ಇತ್ತು, ಆಡಳಿತ ಅಂದರೆ ಏನು ಅರ್ಥ ಆಗ್ತಾ ಇತ್ತು. ಹಾಗಾಗಿ ನಾವು ಅಲ್ಲಿಂದ ಬಂದು ಲೀಡ್ರಾಗಿ ಬಂದವರು, ನಾವು ಸ್ಟೂಡೆಂಟ್ ಲೀಡರ್ಸ್ಗಳಾಗಿ ಬಂದು ಎಮ್ ಎಲ್ ಎಗಳಾದವರು ನಾವು. ಇಲ್ಲಿ ಎಲ್ಲಿದೆ ಈಗ? ಅದನ್ನು ತಿರ್ಗಾ ಮಾಡಿಯಪ್ಪ, ಅದನ್ನು ತಿರುಗಿ ವಾಪಸ್ ತೊಗೊಂಬನ್ರಿ. ಹುಡುಗರಿಗೆ ಗೊತ್ತಾಗಲಿ, ಸ್ಟೂಡೆಂಟ್ಸ್ಗಳಿಗೆ ಗೊತ್ತಾಗಲಿ ರಾಜ್ಯ ಏನು, ಅಧಿಕಾರ ಏನು, ಚುನಾವಣೆಗಳು ಯಾರಿಗೂ ಗೊತ್ತಿಲ್ಲ.
ಈಗ ನೀವು ಹಂಗಂತೀರಿ ಸರ್, ಈಗ M D C C bank ಇಲ್ಲಿಗೆಲ್ಲ ಕಾರ್ಯಕರ್ತರು ಹಿಂದೆ ನಿಲ್ತಾ ಇದ್ರು, ಈಗ ಎಮ್ ಎಲ್ ಎಗಳೇ ನಿಲ್ತಾವ್ರಲ್ಲ.
ಯಾರಿಗೂ ಗೊತ್ತಿಲ್ಲ. ಇಲ್ಲ, ಕಾರ್ಯಕರ್ತರುಗಳಿಗೆ ಏನು ಕೆಲಸ ಇಲ್ಲ ಈಗ.
ಹಂಗಲ್ಲ sir, M D C C ಬ್ಯಾಂಕ್ಗೆ ಎಮ್ ಎಲ್ ಎಗಳೇ.
ಹಾಂ, ಎಮ್ ಎಲ್ ಎಗಳೇ ನಿಂತವ್ರು,
ಹಾ, ಇದೇನು ಇದು ಸೆಕೆಂಡ್ ಲೀಡ್ರು ಎಲ್ಲಿ ಇವರು ನಾಯಕತ್ವ ಎಲ್ಲಿ ಬೆಳೀತದೆ ಹಂಗಾದ್ರೆ?
ಎಮ್ ಎಲ್ ಎಗಳೇ ನಿಂತವ್ರು. ಅಯ್ಯೋ, ಎಮ್ ಎಲ್ ಎಗಳೆಲ್ಲ ರೀ, ಅಯ್ಯೋ ನಂಜನಗೂಡಿನ ಈ ಮೆಂಬರ್ಸ್ನೆಲ್ಲ ಕರೆಸಿ ಸಿದ್ದರಾಮಯ್ಯ ಸ್ವತಃ ಅವ್ರಿಗೆಲ್ಲರಿಗೂ ಬ್ರೇಕ್ಫಾಸ್ಟ್ ಮೀಟಿಂಗ್, ರೇ ಗೆಲ್ಬೇಕಂಡ್ರೆ ಹಟ್ ಹಟ್
ಟ್ರಿಪ್ ಹೋಗೋರಲ್ಲ.
ಎಲ್ಲಿ ಕೊಟ್ಟೋಯ್ತ್ರಿ ಒಬ್ಬ?
ಅಲ್ಲ ಸರ್, ಈಗ ಎಂ ಎಲ್ ಎಗಳಿಗೆ ಇದಕ್ಕೆ ಎಲೆಕ್ಷನ್ ನಿಲ್ಲುವಂತ ಅನಿವಾರ್ಯತೆ ಇತ್ತ? ಯಾಕೆ ಈ ತರದ ಅನಿವಾರ್ಯತೆ ಯಾತಕ್ ಬಂತು?
ಇಲ್ಲ, ಅದೇನಾಯ್ತು ಅಂದರೆ ಹಿಂದೆ ಡಿ ಜಿ ಟಿ ದೇವೇಗೌಡರಿದ್ರು, ಅವ್ರ ಮಗ ಇದ್ದ, ಅದನ್ನು ತಪ್ಪಿಸ್ಬೇಕು ಅಂತ ಸಿದ್ದರಾಮಯ್ಯ ಅಷ್ಟಿನ್ನೇನು ಇಲ್ಲ, ತಪ್ಪಿಸಿ ಕಾಂಗ್ರೆಸ್ ಮಾಡಬೇಕು ಅದನ್ನ ಅಂತ. ಅದಕ್ಕೆ ಇವರು ಎಮ್ ಎಲ್ ಎಗಳನ್ನ ನಿಲ್ಲಿಸ್ಬಿಟ್ರು. ಬೇರೆಯವ್ರು ನಿಂತ್ಕೊಂಡ್ರೆ ಕಷ್ಟ, ಕಾಸು ಗೀಸು ಕರಿಮಣಿ ಕರಿಚು ಇವೇ ಮಾಡ್ಕೊಳ್ಳಿ ಅಂತ
ಹಂಗಲ್ಲ ಸರ್,
ಅಲ್ಲ, ಒಂದ್ ಕಡೆ ಅಧಿಕಾರ ಇದೆ, ಮತ್ತೊಂದು ಅಧಿಕಾರ ಏನಕ್ಕೆ ಬೇಕು ಅಂತ ಎಂ ಎಲ್ ಎಗಳಿಗೆ ಈಗ?
ಅವ್ರನ್ನೇ ಕೇಳಬೇಕು.
ಅಲ್ಲ, ನೀವು ಆ ಒಂದು ಸ್ಥಾನದಲ್ಲಿ ಇದ್ದೀರಲ್ಲ ಸರ್,
ಯಾಕ್ರಪ್ಪ ಅಯ್ಯೋ ನಾವು ಅಯ್ಯೋ ರಾಮನ ಕೇಳಿ ಕೇಳಿ ಸಾಕಾಗದ ಕಣೋ ಮಾರಾಯನೇ.
ನಮಗ್ ಗೊತ್ತಾಗ್ಲಿಲ್ಲ, ಅದಕ್ಕೆ ಕೇಳಿ ಅಂತ.
ಕೇಕ್ ನಾವು ಈಗಲೂ ಕೇಳಿ,
ಹಂಗಲ್ಲ ಸರ್,
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ನಾವು ಈಗಲೂ ಕೇಳ್ತೀವಿ ಎಮ್ ಎಲ್ ಎ ಎಮ್ ಎಲ್ ಎಗಳಾಗಿದ್ದಿರಲ್ಲ ಯಾಕ್ರೆ ಬೇರೆ ನಿಮ್ಮ ಶಿಷ್ಯರಿಗೆ ಯಾರು ಕೊಡ್ರಿ ಇದನ್ನ.
ಹಾ ಹಾ
ಆ ದಮ್ಮ ಯಾಕನಪ್ಪ, ನಿಮ್ಮ ಶಿಷ್ಯರಿಗೆ ಯಾರಿಗಾರು ಕೊಡ್ರಿ, ಪಾರ್ಟಿಲಿ ಕೆಲಸ ಮಾಡಿ ಸತ್ತೋಗಿರೋ ಕೊಡ್ರಿ ಇದನ್ನ ಅಂತ.
ಹಾ ಹ್ಮ್ ಹ್ಮ್ ಅಲ್ಲ, ಜಿ ಟಿ
ಹ್ಞೂ,
ಹಂಗಲ್ಲ ಸರ್,
ದೇವೇಗೌಡರು ನೋಡಿದ್ರೆ ಸಿದ್ದರಾಮಯ್ಯನವ್ರ ಪರವಾಗಿ ಎಲ್ಲ ಕಡೆ ಮಾತಾಡ್ಕೊ ಬರ್ತಾ ಇದಾರೆ. ಅದ್ಯಾಕೆ ಸಿದ್ದರಾಮಯ್ಯನವರು ಅವ್ರ ವಿರುದ್ಧ ಈಗ ಈ ತರ ಷಡ್ಯಂತ್ರ ಮಾಡ್ತಾರೆ ಈ ಎಲೆಕ್ಷನ್ಗೆ?
ಅವು ಏನೇನೋ ಅಂಡರ್ಸ್ಟ್ಯಾಂಡಿಂಗ್ ರೀ, ಇವು ಏನೇನೋ ನೂರೆಂಟು ಕತೆಗಳವೆ.
ಹಂಗಲ್ಲ ಸರ್, ಈಗ ಎಮ್ ಎಲ್ ಎ ಕಾರ್ಯವ್ಯಾಪ್ತಿನೇ ದೊಡ್ಡದು, ಅವ್ರು ಟೈಮ್ ಇರಲ್ಲ.
ಏನು ಮಾಡಿ
ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದು ಎಮ್ ಎಲ್ ಎ ಎರಡು, ಇದು ಮೂರನೇದು. ಆ ಪುಟ್ಟರಂಗ ಶೆಟ್ಟಿ ಮತ್ತು ಅನಿಲ್ ಕುಮಾರ್
ಹಾಂ, ನಾನು ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಅಲ್ಲ ಸರ್, ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಯಾರ್ಯಾರೋ ಅವ್ರಿಗೆ ಅಧ್ಯಕ್ಷ, ಇವ್ರಿಗೆ ಎಮ್ ಎಲ್ ಎಗಳು, ನಾವು ಹೋಗಿ ಮೈಕ್ ಇಟ್ಕೊಂಡು ದಯವಿಟ್ಟು ಯಾವ ಅಧ್ಯಕ್ಷರಿಗೂ ಯಾವ ಎಮ್ ಎಲ್ ಎಗಳಿಗೂ ಕೊಡಕ್ಕೆ ಕೂಡ್ದು, ನಮ್ಮನ್ನು ಗೆಲ್ಸಿ ಕಳಿಸಿರೋ ಅಂಥ ವರ್ಕರ್ಸಿಗೆ ಕೊಡಿ ಅಂತ ದೊಡ್ಡ ಗಲಾಟೆ ಆಯಿತು.
ಇಂಥವೆಲ್ಲ ಪ್ರಶ್ನೆ ಮಾಡಕ್ಕೆ ಮಾಡ್ಬೇಕಲ್ವಾ?
ರಮೇಶ ಅಂತ ಒಬ್ಬ ಹೊಡೆಯಕ್ಕೆ ಬಂದ ನನಗೆ. ಹಾಂ, ನಮಸ್ಕಾರ ಸರ್ ಎಲ್ಲರಿಗೂ ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.